Hi, hello, good morning. ಇವತ್ತು 36ನೇ ದಿನದ vlog. ನೈಟೆಲ್ಲ ಎಷ್ಟು ಲೇಟಾಗಿ ಮಲಗಿದ್ರು ಇವತ್ತು ಬೇಗ ಎದ್ದಿದ್ದೀನಿ. ಯಾಕಂದರೆ ಅಲಾರಾಮ್ ಇಟ್ಟಿದ್ದೀನಿ, ಒಂದು ವಾರದಿಂದ ಅಲಾರಾಮ್ ಇಟ್ಟಿರಲಿಲ್ಲ. ಅದಕ್ಕೆ ಟೈಮ್ ಸರಿಯಾಗಿ ಏನೋ ಅದು ಎಚ್ಚರಿಕೆ ಮಾಡ್ತಾಯಿರಲಿಲ್ಲ ನನ್ನನ್ನು. ಸೊ ಅದಕ್ಕೆ ಇವತ್ತು ಅಲಾರಾಮ್ ಇಟ್ಟಿದ್ದೆ ನೈಟು. ಇವತ್ತು ಕರೆಕ್ಟ್ ಟೈಮ್ಗೆ ಅಲಾರಾಮು ಇದಾಯಿತು. ಸೊ ಒಂದೊಂದು ಟೈಮ್ ಹಂಗೆ ಎದ್ಬಿಡ್ತಾಯಿದ್ದೆ, ಬಟ್ ಇವತ್ತು ಅಲಾರಾಮ್ ಇಟ್ಟಿರೋದ್ರಿಂದ ಎದ್ಬಿಟ್ಟು ವೀಡಿಯೋ ಅಪ್ಲೋಡ್ಗೆ ಹಾಕಿದ್ದೀನಿ ಯೂಟ್ಯೂಬಲ್ಲಿ. ನೈಟ್ ಮಲಗಿದಾಗ 1:30 ಆಗಿತ್ತು, ಬಟ್ ಇವಾಗ ಕರೆಕ್ಟಾಗಿ 7:45ಕ್ಕೆ ಎದ್ದಿದ್ದೀನಿ. 7:40ಕ್ಕೆ ಅಲಾರಾಮ್ ಇಟ್ಟಿರೋದು. ಸೊ ಎದ್ದು ವೀಡಿಯೋ ಅಪ್ಲೋಡ್ಗೆ ಹಾಕ್ಬಿಟ್ಟು ಹೊರಗಡೆ ಬಂದೆ. ಬ್ರಷ್ ಮಾಡಿ ಇವಾಗೆಲ್ಲ ಹೊರಡಬೇಕು. ಎಲ್ಲಿ ಹೋಗ್ತಿದ್ದೀನಿ ಅಂತ ಮುಂದೆ ವೀಡಿಯೋದಲ್ಲಿ ತೋರಿಸ್ತೀನಿ. ಎಲ್ಲ ಹೊಸ ಡಿಸೈನ್ ಮಾಡಿದ್ದೀನಿ. ಇಲ್ಲಿವರೆಗೂ ಈ ಥರ ಡಿಸೈನೇ ಮಾಡಿರಲಿಲ್ಲ. ಇಯರಿಂಗ್ಸು ದೊಡ್ಡ ದೊಡ್ಡದು ಮಾಡಿದ್ದೀನಿ ಮತ್ತು ಡಿಫ್ರೆಂಟಾಗಿ ಮಾಡಿದ್ದೀನಿ. ಇದು ನೋಡಿ, ಇಲ್ಲಿವರೆಗೂ ಯಾವತ್ತೂ ಈ ಥರ ಮಾಡಿರಲಿಲ್ಲ. ಸೊ ಈ ಡಿಸೈನ್ ತುಂಬಾ ಇಷ್ಟ ಆಯಿತು ನನಗೂ. ಮತ್ತು ಯಾವಾಗಲೂ ಒಂದೇ ಡಿಸೈನ್ ಮಾಡೋದು ಬೇಡ ಅಂತ ಇಯರಿಂಗ್ಸ್ ಬೇರೆ ಬೇರೆ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಈ ಥರ ಅಟ್ಯಾಚ್ ಮಾಡೋ ಹಂಗೆ ಬೇರೆದೊಂದು ಮಾಡಬೇಕು. ಮತ್ತು ಇನ್ನೊಂದು ಹೊಸ ಡಿಸೈನು ಫಸ್ಟ್ ಮಾಡಿದ್ದಿದ್ದೇನೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ಈ ಥರ ಹಿಂಗೆ ಹ್ಯಾಂಗ್ ಆಗುತ್ತೆ, ಹಿಂಗೆ ಇಟ್ಕೊಂಡ್ರೆ ಹಿಂಗೆ ಹ್ಯಾಂಗ್ ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ ಇಯರಿಂಗ್ಸ್ ಇದು. ಆಮೇಲೆ ಲೈಟ್ ವೆಯ್ಟ್ ಇದೆ ನೋಡಿ, ಎಷ್ಟು ತಿಕ್ನೆಸ್ ಕಮ್ಮಿ ಮಾಡಿದ್ದೀನಿ, ತುಂಬ ತಿಕ್ನೆಸ್ ಕಮ್ಮಿ ಮಾಡಿದ್ದೀನಿ ನಾನು. ಹಿಂಗೆ ಇಟ್ಕೊಂಡ್ರೆ ಇದು ಓಲೆ ಅಂತಲೇ ನಂಗೆ ಗೊತ್ತಾಗ್ತಾಯಿಲ್ಲ, ಅಷ್ಟು ವೆಯ್ಟ್ ಕಮ್ಮಿ ಇದೆ. ಮತ್ತು ಈ ಸರಕ್ಕೆ ಇದೊಂದು ಮಾಡಿರಲಿಲ್ಲ, ಇದೊಂದು ಮಾಡಿದೆ, ಕಂಪ್ಲೀಟ್ ಆಯಿತು. ಸೊ ಇವತ್ತು ಫೈರಿಂಗ್ ಹಾಕೋಣ ಅಂದ್ಕೊಂಡಿದ್ದೀನಿ. ಫೈರಿಂಗ್ ಹಾಕ್ಬಿಟ್ಟು ಹೊರಗಡೆ ಹೋಗ್ಬೇಕು, ನೋಡ್ಬೇಕು ಏನಾಗುತ್ತೋ ಅಂತ. ಎಲ್ಲ ಹೋಗ್ಬೇಕಾಗಿರೋದು ಕ್ಯಾನ್ಸಲ್ ಆಯಿತು ಇವಾಗ. ಸೊ ಕ್ಯಾನ್ಸಲ್ ಆಗಿದ್ದು ಒಳ್ಳೇದಾಯಿತು, ಯಾಕಂದರೆ ಫೈರಿಂಗ್ ಹಾಕ್ಬಿಟ್ಟು ಹೋಗೋಕ್ಕಾಗ್ತಿರ್ಲಿಲ್ಲ. ಫೈರಿಂಗ್ ಹಾಕೋಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಯಾರೊಬ್ಬರು ಪೆಂಡೆಂಟ್ ಕೇಳಿದರು, ಅದಕ್ಕೋಸ್ಕರ ಅದನ್ನು ಕೊಡೋದಕ್ಕೆ. ಈ ಟೇಬಲ್ ಇದ್ದರೆ ನನಗೆ ಹೈಟು ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಟೇಬಲ್ ಇಟ್ಟಿದ್ದೀನಿ. ವೇಸ್ಟ್ ಟೇಬಲ್ ಆ ಕಡೆ ಇತ್ತು, ಇಲ್ಲಿ ತಂದು. ಕೆಲಸದ ಮೇಲೆ ಬಂದಿದ್ದೀನಿ. ಅದೇನು ಕೆಲಸ ಅಂತ ಬಂದಾದ್ಮೇಲೆ ಹೇಳ್ತೀನಿ. ಅದು ನಾಳೆ ವೀಡಿಯೋದಲ್ಲಿ ಬರುತ್ತೋ ನಾಳೆ ವೀಡಿಯೋದಲ್ಲಿ ಬರುತ್ತೋ ಗೊತ್ತಿಲ್ಲ, ಬಟ್ ಆ ಕೆಲಸ ಆದಮೇಲಂತೂ ಹೇಳೇ ಹೇಳ್ತೀನಿ. ನೋಡಿ, ಇವ್ರು ಯಾರು ಅಂತಲೇ ಗೊತ್ತಿರಲಿಲ್ಲ ನನಗೆ. ಸೋಷಿಯಲ್ ಮೀಡ್ಯಾದಿಂದ ಪರಿಚಯ ಆದವರು ಇವತ್ತು ಎಷ್ಟು ಆತ್ಮೀಯವಾಗಿದ್ದಾರೆ. ತುಂಬಾ ಹೆಲ್ಪ್ ಆಗುತ್ತೆ ಇವರಿಂದ ನನಗೆ. ಸೊ ಒಂದು ಸಪೋರ್ಟಿಗಿದ್ದಾರೆ ಸಿಸ್ಟರ್ ಥರ. ಅದಕ್ಕೆ ಹೇಳೋದು, ನಮ್ಮವರು ನಮ್ಮವರಲ್ಲ, ನಂಬಿದವರೇ ನಮ್ಮವರು ಅಂತ.
ಹೊಟ್ಟೆ ತುಂಬ ಹಸಿತಾಯಿತು, 3:30 ಆಗಿಬಿಟ್ಟಿತ್ತು ಟೈಮು. ಬಟ್ ತಿಂದೇನೂ ಇರೋಕ್ಕಾಗ್ತಿರ್ಲಿಲ್ಲ. ಏನೋ ಒಂದು ಸ್ವಲ್ಪ ತಿನ್ನೋಣ ಅಂತ ಇಲ್ಲಿ ನಿಲ್ಲಿಸ್ದೆ. ನಾನ್ ವೆಜ್ಜು ಹಾಕ್ಕೊಟ್ಟಿದ್ರು, ಬಟ್ ಏನೂ ತಿನ್ನೋಕ್ಕಾಗಲಿಲ್ಲ, ನಾಯಿಗೆ ಹಾಕ್ಬಿಟ್ಟೆ.
ಇದಾ?
ಆಮೇಲೆ ಹೆಲ್ಮೆಟ್ ತೊಗೊಳ್ಳೋಣ ಅಂತ ಹೋದೆ. ತಲೆಗೊಂದು ಸರಿಯಾಗಿರೋದೊಂದು ಹೆಲ್ಮೆಟ್ ಬೇಕಲ್ವಾ, ಆಲ್ರೆಡಿ ಅರ್ಧ ಬಾಡಿ ಹೋಗಿದೆ, ಇನ್ನು ಅರ್ಧ ಬಾಡಿನ ಸೇಫಾಗಿ ಇಟ್ಕೋಬೇಕು ಅಂತೇಳಿ ಒಂದು ಗಟ್ಟಿಯಾಗಿರೋ ಹೆಲ್ಮೆಟ್ ಹುಡ್ಕೋಕೆ ಹೋಗಿದ್ದೆ.
ಇದೆಲ್ಲ ಏನು ಈ ಥರ ಇದೆಯಲ್ಲ ಫಿನಿಶಿಂಗು.
ಅವರು ವೀಡಿಯೋ ಮಾಡ್ಕೊತಿದ್ದಿದ್ದಕ್ಕೆ ಹೆದ್ರ್ಕೊಬಿಟ್ರು, ಯಾಕೆ ವೀಡಿಯೋ ಮಾಡ್ತಾ ಇದ್ದೀರಾ ಅಂತ. ನಾನು ಹೇಳ್ದೆ, ನನ್ನ ಚಾನಲ್ ಇದೆ, ನೀವೇನು ಹೆದ್ರ್ಕೋಬೇಡಿ ಅಂತ. ಆಮೇಲೆ ಯೂಟ್ಯೂಬಲ್ಲಿ ನನ್ನ ಚಾನಲ್ ತೆಗೆದು ಕೊಟ್ಬಿಟ್ಟು ನೋಡಿ ಅಂತ ಹೇಳ್ಬಿಟ್ಟು ಬಂದೆ.
ನಂದು ಅಟ್ಲೀಸ್ಟ್
ತಲೆನಾದರೂ ಗಟ್ಟಿ ಇರಲಿ ಅಂತೇಳಿ 1000 ಕೊಟ್ಬಿಟ್ಟು ವೆಗಾ ಕಂಪ್ನಿದು ಒಂದು ಹೆಲ್ಮೆಟ್ ತೊಗೊಂಡು ಬಂದಿದ್ದೀನಿ.
ಅಂತೂ ಇಂತೂ ಒಂದು ಒಳ್ಳೆ ಹೆಲ್ಮೆಟ್ ಅಂತೂ ತಗೊಂಡಿದ್ದೀನಿ, ಬುಲ್ಡೆ ಗಟ್ಟಿಗಿರ್ಬೇಕಲ್ಲ ಅಂತ.
ಮೆಜೆಸ್ಟಿಕ್ ಇಳಿದು ಮೆಟ್ರೋ ಚೇಂಜ್ ಮಾಡ್ಕೊಂಡು ಹೊರಡೋ ಅಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತೆ. ಹೆಂಗಪ್ಪ ಈ ಮಳೇಲಿ ಹೋಗೋದು ಅಂತ ಯೋಚನೆ ಮಾಡ್ಕೊಂಡು ಆ ಸ್ಟೇಷನ್ ಇಳ್ದಾದ್ಮೇಲೆ ಸದ್ಯ ಮಳೆ ಸಣ್ಣಗಾಗಿತ್ತು. ಸೊ ಹೊರಟು ಬಂದೆ ಅಲ್ಲಿಂದ. ಸದ್ಯ ನಾನು ಬರೋ ಅಷ್ಟರಲ್ಲಿ ಫೈಯರ್ ಆಗಿಬಿಟ್ಟೈತೆ. ಸೊ ಒಳ್ಳೇದಾಯಿತು, ಇನ್ನೂ ಬಿಸಿ ಐತೆ. ನಾನು ಅಂದ್ಕೊಂಡೆ ಏನು ಮಾಡೋಕ್ಕಿಲ್ಲ, ಏನು ಹಾಕಿ ಹೋಗ್ಬಿಟ್ಟಿದ್ದೀನಲ್ಲಪ್ಪ, ಏನಪ್ಪ ಮಾಡೋದು ಅಂತ. ಬಟ್ ಸದ್ಯಕ್ಕೆ ಏನೂ ಪ್ರಾಬ್ಲಮ್ ಆಗಿಲ್ಲ. ಸ್ವಲ್ಪ ದೂರ ಇಟ್ಟೋಗಿದೆ ಗೋಡೆಗೆ. ಇವಾಗ ಕರೆಕ್ಟಾಗಿ 5:45 ಟೈಮು ಮನೆಗೆ ಬಂದಾಗ. ಸೊ ಹೋಗಿದ್ದ ಕೆಲಸ ಒಂದು ಸಕ್ಸಸ್ ಆಯಿತು ಅಂತ ಅನ್ನಿಸ್ತು.
ಏನು ಹೊಗೆ ಹಾಕ್ಬಿಟ್ರೆ ಏನು ಇದಾಗ್ಬಿಡ್ತದೇನೋ ನಂಗೆ ಮಾತಾಡ್ತೀರಾ? ಮತ್ತು ನಾವು ಬದುಕ್ಬೇಕು ತಾನೆ.
ನೀನು ಬದುಕ್ಬೇಡ ಅಂತೆಲ್ಲ ಹೇಳಿದ್ದು.
ಎಲ್ಲಿ ಎಲ್ಲಿ ಏನು ಮಸಿ ಆಗೈತೆ ಅಂತ ತೋರಿಸ್ಬೇಕು ತಾನೆ ಫಸ್ಟು.
ಅಯ್ಯೋ, ನಾನು ನಿನಗೆ ವಾದ ಮಾಡೋಕ್ಕಲ್ಲ, ಒಟ್ಟಲ್ಲಿ ಹಾಕ್ಬೇಡ ತಾಯಿ.
ಇವಾಗ ನಾನು ಏನೇ ಮಾಡಿದ್ರು ಒಂದಿಷ್ಟು ಧೂಳು ಬಿದ್ದಿದ್ರು ನನ್ನಿಂದ ನಾನು ಕ್ಲೀನ್ ಮಾಡ್ಕೊತೀನಿ ತಾನೆ. ಏನು ಗೋಡೆಯಲ್ಲಿ ಏನು ಮಸಿ ಆಗೈತೆ?
ಏನು ಮಾಡ್ತೀಯ?
ಅದೇ ಇಲ್ಲಿ ಏನಾದ್ರು ಬಿದ್ದರೆ ನಾನೇ ಗುಡ್ಸ್ಕೊತೀನಿ.
ಇದೇ ಸಾಲದ ಇಲ್ಲೋಡು, ಆ ಗೋರ್ಗಳೆಲ್ಲ ಮಾಡಿರೋ ಸಾಲದ.
ಏನು ಯವ್ವ ತಾಯಿ, ಪೇಂಟ್ ಮಾಡ್ಸಲ್ವ ನಾವು? ಹಂಗೆ ಹೋಗ್ಬಿಡ್ತೀವಾ?
ಯಾವುದು ಪೇಂಟ್ ಮಾಡ್ಸಿರೋ ಗೊತ್ತು, ಇದೆಲ್ಲ ಮಾಡಿರೋ ಸಾಲದ ಇದರಿಂದ
ನಿಮ್ಮ ಗೋಡೆನ ನಾವು ಕೆರ್ಕೊಂಡು ತಿಂದಿಲ್ಲ, ಪೇಂಟ್ ಮಾಡಿ ಹೋಯ್ತೀವಿ.
ಕೆರ್ಕೊಂತಿರೋ ಉಜ್ಜುತ್ತಿರೋ ಗೊತ್ತಿಲ್ಲ ತಾಯಿ.
ಪೇಂಟ್ ಮಾಡುವಾಗ ಇಷ್ಟು ಟಾರ್ಚರ್ ಕೊಟ್ಟರೆ ಬಾಡಿಗೆ ಕಟ್ಟೋದು ಕಟ್ತಾ ಏನು ನಿಮ್ಮ ಹತ್ರ ಬದುಕಬೇಕಾ ಬೇಡವಾ ನಾವು?
ಇಲ್ಲಿ ಹಿಂಗೆ ಮಾಡ್ತಾರೆ, ಹೊಗೆ ಒಳಗಡೆ ಹಾಕಿದ್ರೆ ಸುಮ್ಮನೆ ಇರ್ತಾರ? ನಿಮ್ಗೆ ಯಾರು ಮಾಡ್ತಾರ ಹೋಗಿ ಕೇಳಮ್ಮ, ಈ ಥರ ನಾನು ಮಾಡ್ತಾ ಇದ್ದೀನಿ ಅಮ್ಮ ಅಮ್ಮ ಅವ್ನು ಕೇಳ್ತಾಳೆ ಅಂತ.
ಸರಿ ಸರಿ, ಇವಾಗ ಅಲ್ಲ, ನಿಮ್ಮ ಮನೆ ಒಳಗಡೆ ಮಾಡ್ಕೊತಾ ಇದ್ದೀನ?
ತಿರ್ಗ ವಾದ ಮಾಡಕ್ಕಾಗಲ್ಲ ನನ್ನ ಕೈಲಿ.
ಮನೆ ಒಳಗಡೆ ಮಾಡ್ಕೊಂಡ್ರೆ ಗಲೀಜಾಗ್ತದೆ. ಮನೆ ಹೊರಗಡೆ ತಾನೇ ಮಾಡ್ತಾ ಇರೋದು.
ಏನು ಹೇಳ್ತಾ ಇದ್ರು ಮತ್ತೆ ಮತ್ತೆ ಹಾಕಿ ಕೂತ್ಕೊಂತೀರ ಬೆಂಕಿನ ಒಳಗಡೆನೆ.
ಆ ಕಡೆ ಈ ಕಡೆ ಎಲ್ಲ ಗಾಳಿ ಹೋಗಲ್ಲ ಅಂತದ?
ಏನ ತಾಯಿ ನಮ್ಮ ಹೋಗುತ್ತೆ.
ಇದೇ ರಂಪರಾಮಾಯಣ. ಎಷ್ಟು ಬಾಡಿಗೆ ಕಟ್ಟಿ ಎಲ್ಲ ಮಾಡ್ಕೊಂಡು ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರು ಒಂದೇನೋ ಇದನ್ನ ಹಾಕ್ಬಿಟ್ಟು ಅದೇ ಅಲ್ಲೊಂದಿಷ್ಟು ಧೂಳು ಬಿದ್ದಿಲ್ಲ.
ಇರ್ತಾರೆ ಹಿಂಗೆ ಹೊಗೆ ಹಾಕಿದ್ರೆ ಮನೆ ಒಳಗೆ ಯೋಚನೆ ಮಾಡ್ತೀರಾ?
ಅಲ್ಲ, ಏನೋ ಗಲೀಜು ಮಾಡಿ ಧೂಳು ಮಾಡಿದ್ರೆ ನನಗೆ ಹೇಳ್ಬೇಕಾಗಿತ್ತು ನೀವು.
ಅಲ್ಲ ಅಲ್ಲ, ಮನೆ ಒಳಗೆ ಹಿಂಗೆ ಹಾಕಿ ಹಾಕಿ ಸುಮ್ಮನಿರ್ತಾರೆ ಯಾರನ್ನ ಹೇಳು?
ನಾನು ಮನೆ ಒಳಗಡೆ ಏನು ಮನೆ ಒಳಗಡೆ ಹಾಕೊಂಬಿಟ್ಟಿದ್ದೀನಿ ನಾನು ತಂದು, ಹೊರಗಡೆ ಹಾಕಿರೋದು ನಾನು.
ಅಲ್ಲ, ಈ ಥರ ಮಾಡಿದ್ರೆ ಯಾರನ್ನ ಸುಮ್ಮನಿರ್ತಾರೆ ಹೇಳು? ಅಲ್ಲ, ಏನಾಗಿದೆ ಏನಾಗಿದೆ ಏನಾಗಿದೆ, ಧೂಳಾಗಿಲ್ಲ ಮಣ್ಣಾಗಿಲ್ಲ, ಧೂಳಾಗಿಲ್ಲ ಮಣ್ಣಾಗಿಲ್ಲ ಕೇಳ್ತೀಯ?
ಏನು ಕೈ ಕಾಲು ಧೂಳಾಗ್ದಿದ್ದಂಗೆ ಬದುಕ್ಬಿಡ್ತೀರಾ ನೀವು?
ಹೋಗಪ್ಪ.
ಇವಾಗ ಟೈಮ್ ಕರೆಕ್ಟಾಗಿ 10:45. ಸ್ವಲ್ಪ ಡಿಸೈನ್ ಇತ್ತು ಮಾಡ್ತಾಯಿದ್ದೆ. ಆಮೇಲೆ ಫೈರಿಂಗ್ ಹಾಕಿದ್ನಲ್ಲ, ಅದನ್ನ ಇವಾಗ ತಾನೇ ಒಳಗಡೆ ತಗೊಂಡೆ. ದೊಡ್ಡ ರಂಪ ರಾಮಾಯಣ, ಡೈಲಿ ಇದೇ ಕತೆ. ಏನು ಮಾಡೋದತ್ತಾಗೆ, ಅರ್ಥ ಮಾಡ್ಕೊಳ್ಳಲ್ಲ ಏನಿಲ್ಲ. ನಮ್ಮ ಕಷ್ಟಗಳನ್ನ ಯಾರು ಅರ್ಥ ಮಾಡ್ಕೊಳ್ಳಲ್ಲ, ನಮ್ಮವ್ರು ಅರ್ಥ ಮಾಡ್ಕೊಳ್ಳಲ್ಲ, ಬೇರೆಯವ್ರು ಅರ್ಥ ಮಾಡ್ಕೋತಾರೆ. ನೆಮ್ಮದಿಲಿ ಜೀವನ ಆಗ್ಬಿಟ್ಟೈತೆ. ಈತ ಎಲ್ಲೋ ದೂರ ಬಂದು ನೆಮ್ಮದಿಯಾಗಿರ್ತೀನಿ ಅಂದರೆ ಈ ಜನಗಳಿಂದನೂ ನೆಮ್ಮದಿಯಾಗಿ ಇರೋದಕ್ಕೆ ಬಿಡ್ತಾಯಿಲ್ಲ ನನಗೆ. ಇವಾಗ ಹೊಸ ಡಿಸೈನು ನಿನ್ನೆ ಮಾಡಿದ್ನಲ್ಲ ಅದೇ ಥರದ್ದು ಇನ್ನೊಂದು ಪೇರ್ ಮಾಡಿದ್ದೀನಿ. ಮತ್ತು ಇದು ಬೇರೆ ಡಿಸೈನು ಇವತ್ತು ಹೊಸ್ದಾಗಿ ಮಾಡಿದೆ ಇದನ್ನು. ಸೊ ಎರಡು ಕಟ್ ವರ್ಕ್ ಇದೆ, ಇದೇ ಬೇರೆ ಇದೇ ಬೇರೆ, ಬಟ್ ಎಲ್ಲ ಕೈಯಲ್ಲಿ ಡಿಸೈನ್ ಮಾಡ್ತಿರೋದು. ಈ ಥರ ಇಯರಿಂಗ್ಸ್ ಮಾಡಿದ್ರೆ ಏನೋ ಒಂಥರ ಚೆನ್ನಾಗಿ ಕಾಣಿಸ್ತಿದೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದು ಅದೇ ಇಂಪ್ರೆಷನ್ ತೆಗೆದ್ಬಿಟ್ಟಿದ್ನಲ್ಲ, ಇನ್ನೊಂದು ಸ್ವಲ್ಪ ಹಂಗೆ ಉಳ್ಕೊಂಡಿತ್ತು, ಅದಕ್ಕೆ ಮಾಡಿದೆ, ಇಲ್ಲಾಂದರೆ ಮಾಡ್ತಾಯಿರಲಿಲ್ಲ. ಇವಾಗ ಅಡುಗೆ ಮಾಡ್ಕೊಂಡು ತಿನ್ನಬೇಕು. ಆಗಲೇ 10:45 ಆಗ್ಬಿಟ್ಟೈತೆ. ನಾನು ಬೆಳಗ್ಗೆ ಬೇರೆ ಇನ್ನೊಂದು ಕೆಲಸ ಐತೆ, ಅದು ಇಂಪಾರ್ಟೆಂಟ್ ಕೆಲಸ. ಅದು ಏನಂತ ವೀಡಿಯೋ ಆಮೇಲೆ ಹೇಳ್ತೀನಿ ನಾನು, ಯಾಕಂದರೆ ಅದು ಆ ಕೆಲಸ ಆಗಲಿ, ರಾಯರ ಕೃಪೆಯಿಂದ ಒಳ್ಳೇದಾಗುತ್ತೆ ಅಂದ್ಕೊಂಡಿದ್ದೀನಿ. ಇವತ್ತು ಹೋಗಿದ್ದ ಕೆಲಸ ಅಂತೂ ಆಯಿತು, ಮತ್ತು ನಾಳೆ ಹೋಗೋ ಕೆಲಸ ಇಂಪಾರ್ಟೆಂಟ್ ಇದೆ, ಅದೇನಾಗುತ್ತೋ ಗೊತ್ತಿಲ್ಲ. ಟೈಮ್ 11:20. ಮುದ್ದೆ ಮಾಡ್ಕೊಂಡಿದ್ದೆ, ಸ್ವಲ್ಪ ಮುದ್ದೆ ಮಾಡಿದ್ದೀನಿ, ಸ್ವಲ್ಪ ರೈಸ್ ಇತ್ತು ಬೆಳಗ್ಗೆದು, ಮತ್ತು ಮೊಟ್ಟೆ ಪಲ್ಯ ಮಾಡ್ಕೊಂಡಿದ್ದೀನಿ. ನೆನ್ನೆದೇ ಸಾಂಬಾರು ಇತ್ತಲ್ವ.
ಅರಿವು ಸಜ್ಜನ ಸಹವಾಸದ ಫಲ. ಎಷ್ಟು ಚಂದದ ಮಾತು ಹೇಳ್ತಾರೆ. ನಿಜವಾಗ್ಲೂ ಅರಿವು ಬರಬೇಕು ಅಂದ್ರೆ ಒಬ್ಬರು ಸಜ್ಜನರ ಜೊತೆಗಿರ್ಬೇಕು.